Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿಲ್ಲ, ನನಗೆ ಹುಷಾರಿಲ್ಲ. ಮತ್ತೆ ನನಗೆ ಗಂಟ್ಲು ನುಂಗಕ್ಕಾಗ್ತಾ ಇಲ್ಲ, ಕೋಲ್ಡ್ ಆಗಿದೆ, ಫೀವರ್ ಬರ್ತಾ ಇದೆ. ನನ್ನ ಮಗ ಕಾಲೇಜ್ಗೆ ಹೋದ, ಇವತ್ತು ಎಕ್ಸಾಮ್ ಇದೆ. ನನ್ನ ಮಗಳಿಗೂ ಎಕ್ಸಾಮ್ ಸ್ಟಾರ್ಟ್ ಆಗಿದೆ, ಪ್ರಿಪ್ರೇಟ್ರಿ ನಡೀತಾ ಇದೆ. ಅವಳು ಇವಾಗ ಹೋಗ್ತಾ ಇದ್ದಾಳೆ, ರೆಡಿ ಆಗ್ತಾ ಇದ್ದಾಳೆ ನೋಡಿ. ಅವಳು ಇವಾಗ ಹೋಗ್ತಾ ಇದ್ದಾಳೆ, ರೆಡಿ ಆಗ್ತಾ ಇದ್ದಾಳೆ. ನನಗೆ ಹುಷಾರಿಲ್ಲ, ಕೋಲ್ಡು, ನುಂಗಕ್ಕಾಗ್ತಾ ಇಲ್ಲ. ಆಮೇಲೆ ಜ್ವರ ಎಲ್ಲ ಬಂದ್ಬಿಟ್ಟಿದೆ, ತಲೆ ಎಲ್ಲ ನೋವು, ಭಾರ. ಅದಕ್ಕೆ ನೈಟು ಕುಂಬಳಕಾಯಿ ಗೊಜ್ಜು ಮತ್ತು ಚಪಾತಿ ಮಾಡಿದ್ದೆ. ಅದೇನೋ ನನಗೆ ತಿನ್ನಬೇಕು, ತಿನ್ನೋಕ್ಕೆ ಚಪಾತಿ ತಿಂದೆ, ಆದ್ರೂ ಒಂಥರ ಖಾರ ಖಾರವಾಗಿ ಏನಾದರೂ ರಸ ಥರ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು ಇವತ್ತು. ಬೆಳಗ್ಗೆನೂ ಏನೂ ಮಾಡಲಿಲ್ಲ, ಕುಂಬಳಕಾಯಿ ಗೊಜ್ಜಿತ್ತು, ಅದರಲ್ಲೇ ಮಕ್ಕಳು ಅನ್ನ ತಿಂದರು. ನಾನಿವಾಗ ರಸಂ ಮಾಡ್ತಾಯಿದ್ದೀನಿ. ಈ ಜ್ವರ, ನೆಗಡಿ, ಕೆಮ್ಮಲು ಈ ಥರ ಎಲ್ಲ ಇರುವಾಗ, ತಲೆಭಾರ ಎಲ್ಲ ಇರುವಾಗ ಈ ರೀತಿ ರಸಂ ಮಾಡ್ಕೊಂಡು ತಿಂದರೆ ಒಂಥರ ಹಾಯ್ ಅಂತ ಅನಿಸುತ್ತೆ. ಅದಕ್ಕೆ ರಸಂ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ರಸಂ ಮಾಡ್ತೀನಿ ಅಂತ ನಿಮ್ಮ ಜೊತೆ ನಾನು ಶೇರ್. ನಾನೆಲ್ಲ ಹಾಕ್ಬಿಟ್ಟೆ, ಫ್ರೈ ಮಾಡೋದಕ್ಕೆಲ್ಲ ಹಾಕ್ಬಿಟ್ಟೆ. ಆಮೇಲೆ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೆ ಇವಾಗೆಲ್ಲ ಹಾಕ್ಬಿಟ್ಟಿದ್ದೀನಿ. ಹಂಗೆ ಹೇಳ್ತೀನಿ, ನೋಡ್ಕೊಳ್ಳಿ. ಬನ್ನಿ ಇವಾಗ ತೋರಿಸ್ತೀನಿ ನೋಡಿ. ಇವಾಗ ನಾನಿಲ್ಲಿ ಬೆಳ್ಳುಳ್ಳಿ ಇದೆಲ್ಲ ಫ್ರೈ ಮಾಡ್ಕೋಬೇಕು. ಇನ್ನೂ ನಾನು ಸ್ಟವ್ ಹಚ್ಕೊಂಡಿಲ್ಲ, ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಹಾಕ್ಬಿಟ್ಟೆ, ಆಮೇಲೆ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಇವಾಗ ನೋಡಿ, ಇಲ್ಲಿ ಎರಡು ಬಾಡಿಗೆ ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಒಂದು ನಾಲ್ಕು ಗುಂಟೂರು ಮೆಣಸಿನ್ಕಾಯಿ, ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಒಂದು ಗೆಡ್ಡೆ ಫುಲ್ ತಗೊಂಡಿದ್ದೀನಿ, ಒಂದು ಸ್ಪೂನ್ ಧನಿಯಾ ತಗೊಂಡಿದ್ದೀನಿ. ಆಮೇಲೆ ಒಂದು ಸ್ಪೂನ್ ಧನಿಯಾ ಜೊತೆಗೆ ಎರಡು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಣಸು ಹಾಕ್ಕೊಂಡಿದ್ದೀನಿ. ಈ ಆಮೇಲೆ ಸ್ವಲ್ಪ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನ ಇಷ್ಟನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇವಾಗ ಇದನ್ನು ರೋಸ್ಟ್ ಮಾಡ್ಕೋಬೇಕು, ಜಾಸ್ತಿ ರೋಸ್ಟ್ ಮಾಡಬಾರ್ದು, ಒಂದು ಸ್ವಲ್ಪ ಬಿಸಿ ಆದರೆ ಸಾಕು, ಆ ರೀತಿ ರೋಸ್ಟ್ ಮಾಡ್ಕೋಬೇಕು ಇದನ್ನು. ನೋಡಿ, ನಾನಿವಾಗ ಸ್ಟವ್ ಹಚ್ಕೊಂಡು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಏನೂ ಹಾಕ್ಬಾರ್ದು, ಸುಮ್ಮನೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಜಾಸ್ತಿನೂ ರೋಸ್ಟ್ ಮಾಡಬಾರ್ದು, ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಈ ರೀತಿ ರಸ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹುಷಾರಿಲ್ಲದೆ ಇರೋ ಟೈಮಲ್ಲಿ ಈ ಥರ ರಸಂ ಮಾಡ್ಕೊಂಡು ತಿಂದರೆ ಒಂದು ಸ್ವಲ್ಪ ನಮಗೆ ಆರಾಮ್ ಅನಿಸುತ್ತೆ. ಮೈಕೈ ನೋವೆಲ್ಲ ಹೋಗುತ್ತೆ, ತಲೆಭಾರ ಎಲ್ಲ ಹೋಗುತ್ತೆ, ಕೋಲ್ಡು ಕಾಫು ಎಲ್ಲ ಕಮ್ಮಿ ಆಗುತ್ತೆ. ನೋಡಿ, ಇವಾಗ ಇದನ್ನು ಒಂದು ಸ್ವಲ್ಪ ಹುರ್ಕೊಂಡ್ರೆ ಸಾಕು.
ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಜಾಸ್ತಿ ಫ್ರೈ ಮಾಡಬಾರ್ದು. ಈ ರೀತಿ ಹುರ್ಕೊಂಡು ಮಾಡಿದ್ರೆ ನಮಗೆ ಗ್ಯಾಸ್ಟ್ರಿಕ್ ಎಲ್ಲ ಆಗೋದಿಲ್ಲ. ಹಂಗೆ ಡೈರೆಕ್ಟ್ ಎಲ್ಲ ಪೌಡ್ರ್ ಮಾಡಿ ಹಾಕ್ಬಿಟ್ರೆ ಸ್ವಲ್ಪ ಇಲ್ಲೆಲ್ಲ ಎದೆ ಉರಿ ಉರಿ ಅಂತ ಅನಿಸುತ್ತೆ. ಅದಕ್ಕೆ ಈ ರೀತಿ ಸ್ವಲ್ಪ ಫ್ರೈ ಮಾಡಿಕೊಂಡು ಮಾಡೋದ್ರಿಂದ ಆ ಒಂದು ರಸಮ್ದು ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ಸ್ಮೆಲ್ಲಲ್ಲೇ ತಿನ್ನಬೇಕು ಅಂತ ಅನಿಸ್ಬೇಕು, ಆ ಥರ ಆಗುತ್ತೆ. ಇವಾಗ ಇದನ್ನು ಒಂದು ಸ್ವಲ್ಪ ಬಿಸಿ ಮಾಡ್ ಬಿಸಿ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಫ್ರೈ ಮಾಡಬೇಕು ಅಂತ ಇಲ್ಲ. ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಅದು ಒಂದು ಸ್ಮೆಲ್ ಬರುತ್ತೆ ಗಮ್ ಅಂತ, ಆ ಥರ ಅದು ಮಾಡಿಕೊಂಡ್ರೆ ಸಾಕು. ಇದು ಸ್ವಲ್ಪ ಖಾರ ಖಾರವಾಗಿ ನಾವು ಗ್ಲಾಸಲ್ಲಿ ಕುಡಿಬೋದು. ಕುಡಿಯೋಕೆ ಇಷ್ಟ ಇರೋರು ಕುಡಿಬೋದು. ಅನ್ನ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ನೋಕೆ ಇಷ್ಟ ಇರೋರು ಅನ್ನನೂ ತಿನ್ಬೋದು. ಆ ಆ ರಸಮಲ್ಲಿ ಊಟ ಮಾಡಿದ ತಕ್ಷಣ ಇಲ್ಲ ಒಂದು ಗ್ಲಾಸ್ ಕುಡಿದ ತಕ್ಷಣ ಆ ಒಂದು ಆ ಖಾರ ಖಾರ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗ ಎಲ್ಲ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗಮ್ಮಂತ ಬರ್ತಾ ಇದೆ ಪರಿಮಳ. ಸಿಂಪಲ್ ಆಗಿ ಬೇಗ ಪಟ್ಟಂತ ಹುಷಾರಿಲ್ಲ ಅಂದರೆ ಮಾಡ್ಕೊಳ್ಬೋದು, ಆ ಥರ ಇದು. ನೋಡಿ ಇವಾಗ ಇದಾಯಿತು, ಬನ್ನಿ ತೋರಿಸ್ತೇನೆ. ನೋಡಿ ಇವಾಗ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ, ಇದಾಯಿತು ಸಾಕು. ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ ಜಾಸ್ತಿ ಸೀಸ್ಕೋಬಾರ್ದು, ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಇದನ್ನು ಡ್ರೈ ಪೌಡ್ರ್ ಮಾಡ್ಕೋಬೇಕು. ನೀವು ಕುಟಾಣಿ ಇದ್ದರೆ ಅದರಲ್ಲಿ ಕುಟ್ಕೋಬೋದು. ನಾನಿವಾಗ ಇದನ್ನು ಬ್ಲೆಂಡರ್ಗೆ ಹಾಕಿ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ಬ್ಲೆಂಡರ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಬ್ಲೆಂಡ್ ಮಾಡ್ಕೊಂಡು ಬರ್ತೀನಿ. ಬೇಕಿದ್ರೆ ಇದಕ್ಕೆ ಸ್ವಲ್ಪ ನೀರು ಹಾಕಿನೂ ಕೂಡ ಪೇಸ್ಟ್ ಮಾಡ್ಕೋಬೋದು. ನಾನಿವಾಗ ನೋಡಿ ದೊಡ್ಡ ದೊಡ್ಡದಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ತೀನಿ ಇವಾಗ. ನೋಡಿ ಈ ಥರ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ಈ ಥರ ಸ್ವಲ್ಪ ತರಿ ತರಿಯಾಗಿ ದೊಡ್ಡ ದೊಡ್ಡದಾಗಿ ಮಾಡಿಕೊಂಡ್ರೆ ಸಾಕು. ಇಷ್ಟಿದ್ರೆ ಸಾಕು. ಈ ಥರನೇ ಇರಬೇಕು, ತುಂಬ ನೈಸ್ ಮಾಡ್ಕೋಬಾರ್ದು, ಈ ಥರ ಇರಬೇಕು. ಇದನ್ನ ಇವಾಗ ಸೈಡಲ್ಲಿ ಇಟ್ಕೊಳ್ಳೋಣ. ಇವಾಗ ನೋಡಿ ಇಲ್ಲಿ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಟೊಮೊಟೊ ಬೇಕು ರಸಮ್ಗೆ. ಆಮೇಲೆ ಇಲ್ಲಿ ಹುಣ್ಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ, ಹುಣ್ಸೆಹಣ್ಣು ಸ್ವಲ್ಪ ಬೇಕು. ಇದು ಆಪಲ್ ಟೊಮೊಟೊ. ಆಪಲ್ ಟೊಮೊಟೊ ತಗೊಂಡ್ರೆ ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣ್ಸೆಹಣ್ಣು ತಗೋಬೇಕು. ಇಲ್ಲ ನೀವು ನಾಟಿ ಟೊಮೊಟೊ ತಗೊಳ್ತೀರಾ, ಹುಳಿ ಟೊಮೊಟೊ ಅಂದರೆ ಆವಾಗ ಹುಣ್ಸೆಹಣ್ಣು ಹಾಕೋ ಅವಶ್ಯಕತೆ ಇಲ್ಲ. ಇವಾಗ ನಾನಿಲ್ಲಿ ಒಂದು ಏಳೆಂಟು ಟೊಮೊಟೊನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ, ಅದಕ್ಕೆ ಇಷ್ಟು ತಗೊಂಡಿದ್ದೀನಿ. ನೀವು ಕಮ್ಮಿ ಮಾಡೋರು ಸ್ವಲ್ಪ ಕಮ್ಮಿ ತಗೊಳ್ಳಿ. ಇವಾಗ ನೋಡಿ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ.
ಇವಾಗ ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು. ಇವಾಗ ನಾವು ಕಟ್ ಮಾಡಿರೋ ಟೊಮೊಟೊ ಹಾಕ್ಕೋಬೇಕು. ಟೊಮೊಟೊ ಹಾಕ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಟೊಮೊಟೊ ಸಾಫ್ಟಾಗಿ ಬೇಯಬೇಕು. ಈ ರಸಮ್ಗೆ ನಮಗೆ ಮೇಯ್ನು ಟೊಮೊಟೊನೇ, ಅದಕ್ಕೆ ಟೊಮೊಟೊ ಸ್ವಲ್ಪ ಜಾಸ್ತಿ ತಗೋಬೇಕು. ಇವಾಗ ಇದು ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗಲಿ. ನೋಡಿ, ಇವಾಗ ಟೊಮೊಟೊ ಅರ್ಧ ಸಾಫ್ಟ್ ಆಗಿದೆ. ಅರ್ಧ ಸಾಫ್ಟ್ ಆದಮೇಲೆ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆ, ಅದನ್ನು ಹಾಕ್ಕೊಳ್ಬೇಕು. ನೋಡಿ, ನಾನು ಇವಾಗ ಇದು ಹಾಕ್ತಾ ಇದ್ದೀನಿ. ಮಸಾಲೆ ಹಾಕ್ಕೊಂಡ್ಮೇಲೆ ಟೊಮೊಟೊ ಜೊತೆ ಸ್ವಲ್ಪ ಚೆನ್ನಾಗಿ ಬೇಯಬೇಕಿದು. ಇದ್ರ ಜೊತೆನೆ ಟೊಮೊಟೊ ಪೂರ್ತಿ ಸಾಫ್ಟ್ ಆಗಬೇಕು. ನೋಡಿ, ಇವಾಗ ಮಿಕ್ಸಿ ಜಾರ್ಗೂ ಸ್ವಲ್ಪ ನೀರು ಹಾಕಿ ಹಾಕಿದ್ದೀನಿ. ಇವಾಗ ಇದು ಚೆನ್ನಾಗಿ ಕುದೀಲಿ, ಆಮೇಲೆ ಹುಣ್ಸೆಹಣ್ಣು ರಸ ಹಾಕಬೇಕು. ನೋಡಿ, ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಇವಾಗ ಹುಣ್ಸೆಹಣ್ಣು ರಸ ಹಾಕ್ಕೋಬೇಕು. ನಾನು ಈ ಹುಣ್ಸೆಹಣ್ಣು ರಸನ ಕಿವುಚಿ ಸಪ್ರೇಟ್ ಇಟ್ಕೊಂಡಿದ್ದೀನಿ, ಅದನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಈಗ ಹುಣ್ಸೆಹಣ್ಣು ರಸದಲ್ಲಿ ಸ್ವಲ್ಪ ಚೆನ್ನಾಗಿ ಕುದಿಬೇಕು. ನೋಡಿ, ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಇವಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನೋಡಿ, ಇವಾಗ ನಾನು ಇಷ್ಟು ನೀರು ಹಾಕಿದ್ದೀನಿ. ತೆಳುವಾಗಿರ್ಬೇಕಿದು. ಇವಾಗ ಇದು ಚೆನ್ನಾಗಿ ಕುದಿಬೇಕು. ಇವಾಗ ಈ ಟೈಮಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಕೊತ್ತಂಬರಿ ಜೊ ಲಾಸ್ಟಲ್ಲಿ ಹಾಕ್ಬಾರ್ದು, ಇವಾಗಲೇ ಹಾಕಬೇಕು. ಕೊತ್ತಂಬರಿ ಜೊತೆ ಕುದ್ರೇ ಅದೊಂದು ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಇದು ಚೆನ್ನಾಗಿ ಕುದ್ರೆ ರಸಮ್ ರೆಡಿ ಆಗುತ್ತೆ, ಸಖತ್ತಾಗಿರುತ್ತೆ. ನೆಗಡಿ, ಕೆಮ್ಮು, ಜ್ವರಗೆ ತುಂಬ ಚೆನ್ನಾಗಿರೋ ರಸಮ್ ಇದು. ಇದನ್ನು ಗ್ಲಾಸ್ಗೆ ಹಾಕ್ಕೊಂಡು ಕುಡಿದ್ರೂ ಕೂಡ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಅನ್ನದ ಜೊತೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇವಾಗ ಇದು ಕುದ್ರೆ ರಸಮ್ ರೆಡಿ ಆಗುತ್ತೆ. ನೋಡಿದ್ರಲ್ಲ ರಸಮ್ ಮಾಡಿದ್ದು. ನನ್ನ ಮಗಳು ಇವಾಗ ಓದ್ಲು, ಇವಾಗ ಓದ್ಲು ಎಕ್ಸಾಮ್ಗೆ. ಟೈಮ್ ನೋಡಿ ಆಗಲೇ ಹನ್ನೆರಡುವರೆ ಆಗ್ತಾಯಿದೆ, ಇನ್ನೂ ಏನೂ ತಿಂದಿಲ್ಲ ನಾನು.
ಬಿಸಿ ಬಿಸಿ ಅನ್ನ ಮಾಡಿದ್ದಾಳೆ ನನ್ನ ಮಗಳು, ಅದಕ್ಕೆ ರಸಂ ಮಾಡಿದೆ. ರಸಂ ಹಾಕ್ಕೊಂಡು ತಿಂದ್ಬಿಟ್ಟು ಮಾತ್ರೆ ನುಂಗಿ ಮಲ್ಕೊಂಡು ಬಿಡ್ತೀನಿ ಅವಳು ಬರೋ ತನಕ. ನೋಡಿದ್ರಲ್ಲ ರಸಮ್ ಹೇಗೆ ಮಾಡಿದೆ ಅಂತ. ನೆಗಡಿ, ಕೆಮ್ಮು, ಶೀತ ಆಗಿದ್ದಾಗ, ಸೀನ್ ಬರ್ತಾ ಇದ್ದಾಗ, ಜ್ವರ ಬಂದಾಗ ಈ ರೀತಿ ರಸಂ ಮಾಡ್ಕೊಂಡು ತಿಂದರೆ ಎಷ್ಟೋ ಬೆಟರ್ ಅಂತ ಅನಿಸುತ್ತೆ. ಇದೆಲ್ಲ ಅವಾಗಿನ ಕಾಲದಲ್ಲಿ ನಮ್ಮ ಅಜ್ಜಿರೆಲ್ಲ ಮಾಡ್ತಾ ಇದ್ದಿದ್ದು. ನನಗೆ ಅದು ಇವಾಗ ನೆನಪಾಯಿತು, ಅದಕ್ಕೆ ನಾನು ಮಾಡಿದೆ. ಎಷ್ಟು ಅಂತ ಮಾತ್ರೆ ನುಂಗೋದು, ಮಾತ್ರೆ ನುಂಗಿ ನುಂಗಿ ಸಾಕಾಗುತ್ತೆ. ಅದಕ್ಕೆ ಈ ರೀತಿ ಬಿಸಿ ಬಿಸಿ ರಸಮಲ್ಲೇ ಒಂದು ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಅಂತ ಒಂದು ಮೂರು ಟೈಮು ಬಿಸಿ ಬಿಸಿ ರಸಮಲ್ಲಿ ಅನ್ನ ತಿಂದು ರಸಂ ಕುಡಿತಾ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ನೀವು ಕೂಡ ಮಾಡಿ ಟೇಸ್ಟ್ ಮಾಡಿ, ಸಖತ್ತಾಗಿರುತ್ತೆ. ಆವಾಗೆಲ್ಲ ನಮ್ಮ ಅಜ್ಜಿರೆಲ್ಲ ಈ ಥರ ರಸಂ ಮಾಡಿಕೊಡ್ತಾಯಿದ್ರು. ಹುಷಾರಿಲ್ಲ ಅಂದರೆ ಫಸ್ಟ್ ಮಾಡ್ತಾ ಇದ್ದಿದ್ದೆ ಈ ಥರ ರಸಮ್ಮು. ನಾವೇ ಇವಾಗೆಲ್ಲ ಇದೆಲ್ಲ ಬಿಟ್ಬಿಟ್ಟು ಮಾತೆತ್ತಿದ್ರೆ ಹುಷಾರಿಲ್ಲ ಅಂದರೆ ಸಾಕು ಆಸ್ಪತ್ರೆಗೆ ಹೋಗ್ತೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಕುದಿಬೇಕು ರಸಂ ಸ್ವಲ್ಪ ಚೆನ್ನಾಗಿ ಕುದ್ರೆ ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ಊಟ ಮಾಡಬೇಕು. ಫಸ್ಟು ಹೊಟ್ಟೆ ಹಸುವಾಗ್ತೈತೆ, ಹನ್ನೆರಡೂವರೆ ಆಗ್ತೈತೆ, ಇನ್ನೂ ಏನು ತಿಂದಿಲ್ಲ, ಇನ್ನೂ ಮೈ ಬಿಸಿ ಇದೆ. ಊಟ ಮಾಡಿಬಿಟ್ಟು ಮಾತ್ರೆ ತೊಗೊಂಡು ಮಲ್ಕೊಳ್ತೀನಿ. ನಾನು ಊಟ ಮಾಡೋವಾಗ ನಿಮಗೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಯಾವ ಥರ ಕುದೀತಾ ಇದೆ. ಈ ರೀತಿ ಒಂದು ಎರಡು ನಿಮಿಷ ಕುದಿಸಿದ್ರೆ ಸಾಕು, ಸೂಪರಾಗಿರೋ ರಸಂ ರೆಡಿಯಾಗುತ್ತೆ. ನಾನು ಟೇಸ್ಟ್ ಮಾಡಿದೆ, ಸಖತ್ತಾಗಿದೆ. ಇವಾಗ ಊಟ ಮಾಡಬೇಕು. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಕುದಿಸಿದ್ರೆ ಸಾಕು. ನೀವು ಕೂಡ ಮಾಡಿ, ಸಖತ್ತಾಗಿರುತ್ತೆ ಈ ಚಳಿನಲ್ಲಿ ಈ ರೀತಿ ರಸಂ ತಿನ್ನೋಕ್ಕೆ. ನೋಡಿ, ಇವಾಗ ಅನ್ನ ಇಟ್ಕೊಂಡಿದ್ದೀನಿ, ಬಿಸಿ ಬಿಸಿ ರಸಂ. ಇವಾಗ ತುಪ್ಪ ಇಷ್ಟ ಇರೋರು ತುಪ್ಪ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನೋಡಿದ್ರ ರಸಂ ಅನ್ನ ರೆಡಿ ಆಯಿತು. ನೋಡಿ, ಸೂಪರಾಗಿರೋ ರಸಂ ಅನ್ನ ರೆಡಿ ಆಯಿತು. ಇವಾಗ ಊಟ ಮಾಡ್ತೀನಿ, ಬಿಸಿ ಬಿಸಿ ಊಟ ಮಾಡಿ ಮಾತ್ರೆ ತಗೊಂಡು ಮಲ್ಕೊಳ್ತೀನಿ. ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಆಗಲೇ ಟೈಮ್ ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಆಗ್ತಾಯಿದೆ. ಸ್ವಲ್ಪ ಬೇಗ ಬೇಗ ತಿಂದ್ಬಿಟ್ಟು ಮಾತ್ರೆ ತೊಗೊಂಡು ಮಲ್ಕೊಂಡು ಬಿಡ್ತೀನಿ. ನಿಮಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆನಾ ಫ್ರೆಂಡ್ಸ್, ಬಾಯ್.